Hi guys, welcome to my YouTube channel. ಮತ್ತೆಲ್ಲ ಚಲರ್ ಮಾತೆಲ್ಲ ಸೌಖ್ಯ ಅನ್ನತ್ತದೆ, ಎಲ್ಲ ಸೌಖ್ಯ. ಮತ್ತೆಗ್ಲ happy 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 new year. ಅಂಚ ಇನಿ ಹೊಸ ವರ್ಷದ ಐರ್ದೊಕ್ಕ ಎಂಕ್ಲೆಗ್ ಎಲ್ಲ ತೆಲಂಜಿ ಇರ್ದೊಕ್ಕ ಎಕ್ಸಾಮ್ ಸ್ಟಾರ್ಟ್. ಸೊ ಅಂಚ ಎಲ್ಲೆ ಮತ್ತೆ ಲಾಗ್ ಮಲ್ಪೆರೆಗ್ ಆವಂದು ಪಂದು ಇನಿ ಲಾಗ್ ಏನು ಸ್ಟಾರ್ಟ್ ಮಂತ್. ಅಂಚ ಇನಿ ಬೊಳ್ಪುರ್ದೆ ಲಾಗ್ ಸ್ಟಾರ್ಟ್ ಮಂತೆ. ದಾದ ಪೂರ ಆಪುಂಡು ಐನ್ ಮಾತ ಸೇರ್ಸೊಂದು ಪೋಡು ಪಂದು. ಅಂಚ ರೊಟ್ಟಿ ಮೈತೊಂದು ಇತ್ತೆ. ಸೊ ಅಂಚ ಇತ್ತೆನೆ ಲಾಗ್ ಸ್ಟಾರ್ಟ್ ಮಂತನ. ಅಂಚ ನನ್ನ ದಾದ ಮತ್ತು ಬೇಲೆ ಉಂಡು, ಐನ್ ಮಾತ ಲಾಗ್ ಪಾಡ್ವೆ. ಅಂಚ ಒಂಚೂರು ಚೂರು ಓದೋಡು, ಓದುತ್ತು ಜೀಟೆ ಮುಟ್ಲ. ಅಂಚ ಇನಿರ್ದುಕ್ಕ ಚೂರು ಚೂರು ಓದೋಡು. ಇನಿರ್ದುಕ್ಕ ಆಯ್ತು ರಡ್ಡ್ ನಿಪ್ಪುನ ಇನ್ನಿಲ್ಲ ಎಲ್ಲೆಲ್ಲ. ಇನ್ನು ಚೂರು ಓದುನ, ಎಲ್ಲ ಚೂರು ಓದುನ. ಅಂಚ ಗೈಸ್, ಇತ್ತೆ ನಮ್ಮ ರೊಟ್ಟಿ ಮೈತೊಂದುಲ್ಲ. ಎಂತ ಏತ್ ರೊಟ್ಟಿ ಅದನ್ನು ಇತ್ತೆ ಚಾಲ ಬರಡಾತೆ. ಸೊ ಚಟ್ನಿ ಒಳ್ಪುಗು ಕಜಿಪು ದಾಲಜ್ಜಿ ಕೋಡೆ ಕೋರ್ದ ಕಜಿಪು ಮುರಂದ ಕೋರ್ದ ಕಜಿಪು ಕೋಡೆ ರಾತ್ರಿಗೆ ಮುಗಿಂಡು. ಸೊ ಅಂಚ <clears throat> ಚೂರು ಚಟ್ನಿ ಕಡಿನ ಎಡ್ದುಕ್ಕ ರೊಟ್ಟಿ ಉಂಡು. <coughs> ಗೈಸ್, ಚಟ್ನಿ ಉಂಡು, ಐದಕ್ಕ ರೊಟ್ಟಿಲುಂಡು. ಚಟ್ನಿ ಕಾಯಿ ಮುಂಚಿ ಅವು ಪರ್ಂದುದು ಅಂಚ ಅದು ಕೆಂಪಾದುಂಡು. ಅವು ಕಾಯಿ ಮುಂಚಿ ಕೆಂಪು ಮುಂಚಿ ಅತ್ತು, ಉಣ್ಗೆಲ್ ಮುಂಚಿ ಅತ್ತು. ಕಾಯಿ ಮುಂಚಿ ಪರ್ಂದ ನೆಡ್ದಾರ ಕೆಂಪಾದುಂಡು ಚಟ್ನಿ. ಗೈಸ್, ಏನ ಚಾ ಮತ್ತೆ ಪರ್ದಾಂಡು ಇತ್ತೆ ಒಂಚೂರು ಎನರ್ಜಿ ಬರ್ತದೆ. ಅಂಚ ಚೂರು ವಾಯ್ಸ್ ಜೋರು. ರೊಟ್ಟಿಲ ಚಟ್ನಿಲ ಸೊಕ್ಕಾಪುಂಡು, ಎಡ್ಡೆ ಕಾಂಬಿನೇಷನ್ ಅದ ರೊಟ್ಟಿಲ ಚಟ್ನಿಲ. ಅಂಚ ನನ್ನ ರೊಟ್ಟಿಲ ಮೈತಾಂಡು ಚಾಲ ಪಡ್ದಾಂಡು. ಸೊ ನಾನು ಐತೆ ರೊಟ್ಟಿ ಮೈತ್ ದೆಕ್ಕೆರ ಬೋಡು. ಅಂಚ ಲಾಸ್ಟ್ ತ ರೊಟ್ಟಿ ಕಾವೆಲಿ ದೆತ್ತಿದಿತ್ತು ಬೊಕ ಪಾತ್ರೆ ದೆಕ್ಕೆರ ಹೋಗು. ಅದೇ ಮೂಜಿ ಪಾತ್ರ ಓಕೆ. ನೀ ಏತ್ ತಾಪುಂಡ ಆತು ಉದ್ದ ಮನ್ಪುಡು ದಾಲವಾಡ್. ನಾನು 10 ನಿಮಿಷ 5 ನಿಮಿಷ ಅನ್ಪಿಚಿದೆ ಎಂಡ ಒಕ್ಕಡೆ ನಿಮಿಷ ಅಂತಿರೋ ಇಂತನ ಇನಿ ನಿಮಿಷನೇ ತೂವೊಂದಿಪ್ಪೇನ ಆಂಡ ಆಂಡ ಅಂದ್ ನಿಮಿಷಗೋಸ್ಕರ ಮನ್ಪಲೆಕ ಆಪುಂಡು. ಬೊಡ್ಚಿ ಬಿಡಿ, ನಾನು ದಾಯ್ತು ದಿಕ್ಕು ನಾನು ಪೂರ ತಾರ ಮರವಾಡೋಡು. ಅಂಚ ಹೊಸ ವರ್ಷದ. ಅಂಚ ರೈಟ್ ಟ್ಯಾಬ್ಲೆಟ್ ಉಂಡು ತಿನ್ನಡತ್ತೀನಿ ದಾಯದಿಗ್ ಪಂಡ ನಾನು ಕೋಡೆಡ್ದು ತಿನ್ನೊಂದಿಪ್ಪುನ ಒಂದು ರಿಂಗ್ ವರ್ಮ್ ಉಂಡು. ಸೊ ಅಂಚ ತಾತಗ ತುಂಬಿತ್ತುಂಡು ರಿಂಗ್ ವರ್ಮ. ಅವು ಎಂಕ್ ಪಕರ್ದು ಇತ್ತೆ ಕಮ್ಮಿ ಆದಿತ್ತುಂಡು ಆನಿಯರ. ಅವೆರ್ದೊಕ್ಕ ಇತ್ತೆ ಪಿರ ಸ್ಟಾರ್ಟ್ ಆತುಂಡು. ಸೊ ತಾತ ಕಮ್ಮಿ ಆತುಂಡು ಅವು ಈ ಟ್ಯಾಬ್ಲೆಟ್ ಈ ಟ್ಯಾಬ್ಲೆಟ್ ಒಂಜಿ ಸರ್ತಿ ಮುಗೀತು, ಬೊಕ್ಕೊಂಜಿ ಸರ್ತಿ ಆನಗ ಫುಲ್ ಕ್ಯೂರ್ ಆದಿತ್ತುಂಡು ತಾತಗ್. ಸೊ ಅಂಚ ತಾತ ಪಂಡೆರ್ ನೆನ್ಕೊನಲ್ಲ ಪಂದ್. ಸೊ ಎಂಕಿತ್ತೆ ಒಂಚೂರು ವಾಪಸ್ ಎಲ್ಲಿಡೆ ಒಂಚೂರು ಸ್ಟಾರ್ಟ್ ಆತುಂಡು, ಅವು ಇತ್ತೆನೆ ಮಲ್ತ್ ಮನ್ಪು ಪಂದ್. ಸೊ ಒಂಚೂರ್ಲ ಇಪ್ಪುಜಿ ಪಂಡೆರ್. ನಿಕ್ಲೆಗ್ಲ ಓಲಾಂಡ ರಿಂಗ್ ವರ್ಮ್ ಇತ್ತುಂಡ ಈ ಒಂಜಿ ಟ್ಯಾಬ್ಲೆಟ್ನ ನಿಕ್ಲೆ ಕೇಂದ್ ದೆತ್ತೊನ್ನೆ, ಯಾನ್ ಪಂಡೆಂದ್ ದೆತ್ತೊನೊಡ್ಚಿ. ತೂಜಿನ ಸಿಮ್ರೋಸ್ 500 ಇದಕ್ಕೊಂದು Terbinafine tablets IP 250 mg, terbinafine tablets IP 250 mg. ಒಂದು ಸಿಮ್ರೋಸ್ 500 ಈ ಟ್ಯಾಬ್ಲೆಟ್. ಸ್ವಲ್ಪ ಒಂಜಿ ಅಂಚಿ ನೋಡು. ತಾತ ಕಮ್ಮಿ ಅಂಡ್ ಬಂದಿರ ಅಂಚೆ ಅಂದತನ ಒಂಥರ ಈ ಟೈಪ್ ಮಾತ್ರ ತಿಳಿ. ಒಂದು ಅವಾಗ ನಾವು ಎಲ್ಲಿ ಇಪ್ಪನಾಗ ಸ್ವಲ್ಪ ಪ್ರೈಮರಿಡ್ ಮಾತ ಕೊರೊಂದಿತ್ತೆರ್. ದಾದ ವಿಟಮಿನ್ ಮಾತ್ರ ದಾದನ ಒಂಜಿ ಕೊರೊಂದಿತ್ತೆರ್. ಇಂಚಿನವೇ ಇಂಚಿನ ಕೊರ್ನಾಗ ಎಂಕ್ಲೆ ಬಾರಿ ಖುಷಿ ಆವೊಂದಿತ್ತು. ಬೊಕ್ಕೊಂಜಿ ಆ ಕಬ್ಬಿಣಾಂಶದ ಮಾತ್ರ ದಿಕ್ಕೊಂತುಂಡು ಇಡೀ ಅವು ಒಂಥರ ಕರ್ಬ ಕರ್ಬನೆ ಬರೊಂದಿತ್ತುಂಡು. ಸೊ ಇಂಚ ಅವು ತಿನಿಯರ ಒಂಥರ ಆವೊಂದಿತ್ತುಂಡು. ಮಾತ್ರೆ ತಿನ್ಕಂಡು ಪಾತ್ರೆನೇ ಉಂಟು ಕಮ್ಮಿ ಆವೊಡು ತಿಂದು. ಕೆಲವು ಮಾತ್ರೆలు ಮತ್ತೆ ಏತ್ ಕೈಪೆ ಪಂಡ ಎನ್ನ ಅಜ್ಜಿತ್ತೆರ್ ಅಗ್ಲಿ ಏತ್ ಕೈಪೆ ಮಾತ್ರೆ ಇತ್ತಲ್ಲ ಇನ್ನು ಅಗಿತ್ ತಿಂದು ಹೋಯ್ತನ ಕಟ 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 ಅಗಿತ್. ಆರ್ ಇತ್ತಿಜ್ಜೆರ್. ಯಾನ್ ಮೂಜನೇ ಕ್ಲಾಸ್ ಇಪ್ಪುನಗ ತೀರ್ಪುತ್ತೆರ್. ಅಂಚ ಆರ್ ಅಗಿದೇ ತಿಂದು ಹೋಯ್ತನ. ಏತ್ ಕೈಪೆ ಇತ್ತುಂಡು ಎಂಕ್ ಐನ್ ಊತು ಎಂಕ್ ದಾದ ಮಾತ ಆವೊಂದಿತ್ತುಂಡು. ಎಂಕ್ ಅಗಿದತ್ತು ಇಂಚ ನುಂಗುದು ತಿಂದ್ಲ ಎಂಕ್ ಕೈಪೆ ಆಪುಂಡು. ಅಕ್ಲು ಎಂಚ ಅಗಿದ್ ತಿಂದು ಹೋಯ್ತಾರೆ ಎಂಕ್ ಗೊತ್ತುಜಿ. ನಾನು ಐನು ಮಾತ್ರೆ ನೆಟ್ಟು 4 8 12 ಮಾತ್ರೆ ಉಂಡು. ಅಂಚ ನನ ದಾದ ದಾದ ಬೇಲೆ ಇಜ್ಜಿ. ಬಜ್ಜಿ ಒಂಜಿ ತಿಟ್ಟುಂಡು ಐದಕ್ಕ ಐದಕ್ಕ ದಾಲಿಜಿ. ಅಂಚ ಆ ಒಂಜಿ ಬೇಲೆ ಆದ್ ಒಂಚೂರು ಚೂರು ಓದುನ ಬೊಕ್ಕ ಎಲ್ಲೆ ಓದುನ. ಅವು ದಾದ ಒಂಜಿ ನಿಯಮ ಉಂಡತ, ಅವು ಭಯಂಕರ ರೀಲ್ಸ್ ಪೋವೊಂದಿತ್ತು ಪಂಡ ಓದುನ ಪವರ್ ಎಕ್ಸಾಮ್ ತ ದುಂಬುನಾನಿ ಜಾಸ್ತಿ ಇಪ್ಪುನ ದಾದನ ಒಂಜಿ ಇತ್ತುಂಡತ. ಸೊ ಇನ್ನೇ ಅನ್ಪನ್ನ ಗೈಸ್. ಇತ್ತೆ ದಾದ ಪಂಡ ಬಜ್ಜಿ ಭಟ್ರಗುಂಡು. ಅಂಚ ದುಂಬು ಸರಿ ಬತ್ತಿಜಿ ಮುಗಾಲುಂಡು.
ಇಂಚ ನಿಕೋಡೆ ಮುರಾನಿ ಇಂಕ್ಲ ಬಜ್ಜಿ ಇತ್ತು ಏನ ಇನ್ನಲ್ಲ ಐನಾಂಡ್ಲ ಏನು ಲಾಗ್ ಮಲ್ತತಾನೆ ಅವಳು ಇಚ್ಚಿ ಅಲ್ಪ ಬಜ್ಜಿ ಹಾಕುನಲ್ಲ ಹಾಕುತ್ತೆ, ಬಜ್ಜಿ ತುಂಬುತ್ತೆ, ಬಜ್ಜಿ ಬಿಜಿತೆ. ಐನ ಮೂಜೆತ ವೀಡಿಯೋ ಮಂತುತ್ತನೆ ಅರ್ತಿ ಎತ್ತು ಉದಾಸೀನ ಪಂಡ ಇಂಕ್ ಪೂರ ಮಂತದ ನಾನು ಇಜ್ಜಿದಾಲ. ಮೊರನಿ ಕುಡ್ಲ ಪೋದಿತ್ತೆ, ಫಸ್ಟ್ ಟೈಮ್ ಸಿಟಿ ಸೆಂಟರ್ ಪೋಯಿನ, ಐನ ಮಂತದರಿ ಐನ ಮಂತದಿ. ನೆಕ್ಸ್ಟ್ ಮೊರನಿ ಜಾತ್ರೆ ಷಷ್ಠಿಗೆ ಲಾಸ್ಟ್ ದಿನ ಷಷ್ಠಿ ದಾನಿ ಸುತ್ತ್ಯರ ಪೋತೆ, ಐನೆಲ್ಲ ಮಲ್ತುಜಿ. ಅಂಚ ಮೊರನಿ ಮತ್ತೆ ಲಾಗ್ ಮಲ್ಪೆರೆಗ ಮಸ್ತ್ ಕಂಟೆಂಟ್ ಇತ್ತು. ಆಪದಿಲ್ಲದ ನಾಯಿಲ ಬರ್ತದೆ ಎಲ್ಲ ಲಾಗ್. ರಾಜು ಬಾ ಬಾ, ನಿಗ್ಲೇ ತೋಜತಾ ಹೆಂಗೆ ತೋಜುನು. ಅಂಚ ಲಾಗ್ ಮಾತ ಮನ್ಪೆರೆಗ್ ಇತ್ತುನು ಗೈಸ್. ಏನ ಮಸ್ತ್ ಉದಾಸೀನ ಮಂತನ ನಾನು ಒಂಚೂರು ಮನ್ಪೊಡು ಪಂದು. ಸೊ ನಾನು ಲಾಗ್ ಉಂಡು ಮಲ್ತನ. ಅಜ್ಜಿಲ್ಲಡೆ ಪೋನಾಗ ಮೊರಣಿ ಮಂತದೇನು. ಅಂಚ ಮೊರಣಿ ಹಿಡ್ದಕ್ಕಿತ್ತೆ ಲಾಗ್ ಮಲ್ತೊಂದುಲ್ಲ ಏನು ಕಂಟಿನ್ಯೂ ಆತು ತಿಕ್ಕನಾಗ ತಿಕ್ಕನಾಗ ಇಕ್ಕದು ಮತ್ತೆ ಏನು ಮಸ್ತ್ ಉದಾಸೀನ ಮಲ್ತೇನೋ ಅಂತಂದು. ಸೊ ತೂವೊಡು ನನ 4 ತಿಂಗಳು ಇಪ್ಪುನ ಡಿಗ್ರಿ ಮುಗ್ಯರ ಇಕ್ ದುಂಬು ಎಡ್ಡೆ ವೀಡಿಯೋ ಪಾಡ್ದು ಎಡ್ಡೆ ಸಬ್ಸ್ಕ್ರೈಬರ್ ಅವಡೊಂದು ಮನಸ್ಸು ನಿಕ್ಲೆಲ್ಲ ಸಾತ್ ಬೋಡು. ಅಂಚ ನಿಕ್ಲ ಸಪೋರ್ಟ್ ಮನ್ಪುನಂಗೆ ಉಂಟು. ಅಂಚನೆ ಅಂಕಿತ ಒಂದು ಪಾಡ್ರುಂಡು, ಬಜ್ಜಿ ಪಾಡ್ರುಂಡು ಇದೆ, ಬಜ್ಜಿ ಪಾಡ್ಕ ನಮ್ಮ. ಯಾ ಗಾಯ್ಸ್, ಬಜ್ಜಿ ಮತ್ತೆ ಪಾಡ್ದಾಂಡ್. ನನ್ನ ಒಂಚೂರು ಓದುನ ಗಟ್ಟಿ ತೇತಂಡು. 9:30 ಆ್ಯಂಡ್ ದುಂಬು ಕೆಲವತಿಗ ಬತ್ತಿನ ಕೆಲವತಿಗ ಬತ್ತುಜಿ. ಸೊ ನಾನು ಒಂಚೂರು 10 ಗಂಟೆ ಹಿಡ್ದಕ್ಕೆ ಒಂಚೂರು ಓದುನ ಅಡಿ ಮುಟ್ಟ ಎಂಕ್ ಎಂತ ಮನ್ಪೆ. ಸೊ ಹಾಂ, ನಿಕ್ಲೆಗ್ ಜೋಳದ ಏನು ತೋಜ್ಪೋಡು. ಮುರಣಿ ಮುರಣಿ ಜಾತ್ರೆಡ್ ಜೋಳದ ಬಿತ್ತು ಮಾರೊಂದಿತ್ತೆರ್. ಜೋಳದ ಅಂದತ್ತು ಮಾತ ತರಕಾರಿದ ಬಿತ್ತು ಮಾತ ಮಾರೊಂದಿತ್ತೆರ್. ಸೊ ಇಂತಲಿ ಜೋಳದ ಇಂದು ಕರೆಕ್ಟ್ ಬೊಂಡ ಕಾಂಟ್ಯಾಕ್ಟ್ ಮನ್ಪುಲೆ. ಅಡ್ಡೆಡ್ ಜೋಳನಾಗ ಕೊರ್ಕ ನಿಕ್ಲೆಗ್ ಒರಿ ಒರಿ ಒಂಜೊಂಜಿ ಜೋಳದ ಬಿತ್ತು ಕೊರ್ಂಡಾಂಡ್. ಒಂಜಿ ಜೋಳ ಪಂಡ ಒಂಜಿ ಬಿತ್ತು ಪಂಡ ಒಂಜಿ ರಡ್ಡ್ ಜೋಳ ಅಂಡ್ಲ ಆ ರಡ್ಡ್ ಜೋಳನ ಬಿತ್ತು ಪಾಡ್ನಾಗ ಏತ್ ಜೋಳ ಅತ. ಅಂಚ ಇಜ್ಜಿ ಅಲ್ಲೆಲ್ಲ ಬಿತ್ತು ಪಾಡ್ದೇನು ಮಾತ ಪಾಡ್ದು ಒಂಜಿ 10 15 ಬಿತ್ತಿ ಅನ್ ಪಾಡ್ದು. ಸೊ ಏನ್ ತೋಜ್ಪವೆ ಜೋಳದ ಸಾಲು. ಎಂಕ್ ಎನ್ನ ಫೇವ್ರೇಟ್ ಜೋಳ ಪಂಡ. ಎನ್ನ ಎಕ್ಕು ದುಂಬುಲ ಪಂತೆತ ದಯ್ಯಾತನೆ ಮುರಣಿ ಪೋರ್ತು ಐತೆ ಆಪುಂಡ ಇಜ್ಜ ಆಪುಂಡ ಇಜ್ಜ ಪಂದ್. ಸೊ ರಡ್ಡು ದೈ ರಡ್ಡು ದೈ ಏಟೊಂಜಿ ಒಂಜಿ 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 ಅಂಗನೆ ಪೂರ ವಿಷಯ. ಇಪ್ಪೋನ ದಾದ ನೀಕು ಓದರ ಪಾಟ್ ಆಯ್ತು ಮಲೆ ಪಡಪೆರುಂಡು ಪೂರ ಒಂಜಿ ಕಾಲ್ ಬರೋದು ಚಿಕ್ಕಿನ ಬೈ. ಹಾಂ ಹಾಂ. ನನ್ ದೆಪ್ಪೆ ಮಾರ ಇಂತು. ನೀ ಇತ್ತೆ ಮುಕ್ಕು ಪಾಲು. ಅಲ್ಪ ಒಂಜಿ ಆಳ್ತಾರ ಉಂಡು ಅಜ್ಜ ವಾಸನೆ ಯಾರೊಂದು ಒಂಜ. ಬಾಕಿ ದಾಯ್ತ ಈ ಒಂಜಿ ಅಕ್ಕನ. ಪಾಡ್ಬೇನೆ ಅಂದು ಅಂದು. ನಮ್ಮ ಮಲ್ಲ ಮಂಗಿರ್ಲಿಂಕ ಊಲೆ ಅಕ್ಕ ನೆರ್ಪಾಲು ದೀಡ್ ಪೇ ಚೂರು ವೀಡಿಯೋ ಅನ್ರಿ ಪಡತ್ತಿಡು ಅತ್ತ ನಡ್ತಿಡು. ಇಂದು ಸೈಪನಿ. ಬೊಂಡು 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 ಬೊಂಡು. ನಿಕೊಡ್ಜಾ ಅಮ್ಮೋಡ ಸಮಯ ಅತ್ತೆಲ್ಲ ಚಾಲೆಂಜ್ ಎಕ್ಸಾಮ್ ಎಂದ ಆಯ್ತು ಬರ್ಪುನ ನಂಗೆ ಗೊತ್ತಿದ್ವಿ. ಏರ್ಲ ಇಂಕ ಸಪೋರ್ಟ್ ಇಜ್ಜಿ. ಈ ಮದ್ಮೆ ಕನೆಕ್ಟ್ ತುಯಾರ ಆಪುಂಡು. ಏನ್ ನನಗೆ ಕೀರ್ತಿ ಲಂಚ ಇತ್ತಾನು ಆತ ಗೈಸ್ ಅಂದು. ಪೂರ ಆಡ್ಬೆ ನೆರ್ಪು ನೀನು ಏತ್ ಜೋರ್ಲ ಅನ್ನತ್ತವಳು. ಭ್ರಮೆ ಭ್ರಮೆ ಆಯ್ತು. ಬರ್ ಬರ್ ಪೇಟೆ ಒಂದೆನ್ನ ಮಾರಾಟದ ತೊಂದರೆ ಅದ ನನ್ನೊಂದು ಎಡ್ಡೆ ನಂದು ಬಿಸ್ನೆಸ್ ಅದಕ್ಕ 5 ರೂಪಾಯಿ ಒಂಜೇದು. ಇದಕ್ಕೆ ಪೂವು ತಾರೈತ ಪೂ ಚಪ್ಪೆ ನೋಡಿ ಕೊಡತೆ ಮೇಲೆ. ಬಡ ಬಂಡು ಗಾಯ್ಸ್, ಊಲೆ ಗಾಯ್ಸ್ ಗಾಯ್ಸ್ ಪಾಡ್ಬೆ ನಮ್ಮ ಮರ್ಯಾದೆ ಕ್ರೀಸ್ ಮಾಡ್ಕೊಟ್ಬಿಟ್ಟೆ. ಇತ್ತಾಗೆ ಕೋಲಾಬ. ಬಲ ಅಕ್ಕ. ಗೈಸ್, ಇತ್ತೆ ಓದಿರ ಕುಲ್ಲುನಾತೆ ಮಧ್ಯಾಹ್ನ ಆದತ್ತಂದ್ರೆ ಇಂಪಾರ್ಟೆಂಟ್ ಕ್ವಶನ್ ಮತ್ತು ಒಂಚೂರು ಚೂರು ಬರೆಯೋದು ನೆಟ್ಟಿತ್ತು ನೀನು ಓದುನ. ಅಂಚ ನೆಟ್ಟಿತ್ತಿನ ಪೂರ ಓದಿರಾಗ ಒಂದು, ಬಟ್ ಎಂಕ್ ಅವು ಈಸಿಂದ ಆಪುಂಡು ಐನ್ ಮಾತ ಓದೋಣ. ಅಂಚ ಕೋಡೆ ನೈಟ್ ಒಂಜಿ ಕ್ವಶನ್ ಓದುದೆ ಅತೆ. ಅಂಚ ಇತ್ತೆ ಎಂಕ್ ಮೊಬೈಲ್ ತೂದು ಓದರೆಗ್ ಆಪುಂಡ ಇಜ್ಜಂದ್ ಎಂಕ್ ಗೊತ್ತಿಜ್ಜಿ. ಪಂಡ ಕ್ಯಾಮರಾ ಕ್ಯಾಮರಾ ತೂನಗ ಪೂರ ಮರತ್ ಪೋಂಡ ಐಕ್ ಯಾನ್ ಎಂಕ್ ಅರ್ಥ ಮಂತೊನ್ನ. ಸೊ ತೆಲಿಪೊಡ್ಚಿ ಓದ್ನೇನು ಮಾತ ತೂತು ಓದುಗ ಒಂಚೂರು ಚೂರು ಲಾಗುಡ್ಲ ಪಾಡ್ಕ ಬಂದಾಂಡ್. ಅಂಚ ಕ್ಯಾಮರಾ ಉಂಡು ಅಂಡ ಓದನ್ನ ಎಂಕ್ ಓದುನ ಮಂಡಿಗೆ ಇರ್ತದೆ.
ಗೈಸ್, ನಮ್ಮಕ್ಕ ಅವಯ. ಗೈಸ್, ನಮ್ಮಕ್ಕ ಬಜ್ಜಿ ಚಲೋಂದುಲ್ಲ. ಇನಿ ಇಡೀ ದಿನ ಅವೇ ಬೆಲೆ ಬಜ್ಜಿ ಚಲೋನ. ಖರ್ಚಿಗೆ ಕಾಸಿಜ್ಜೆ ಅಂಚ ಬಜ್ಜಿ ಒಲ್ಲೆರ ಅಂತ ನಮ್ಮ ತಜ್ಪವೆ. ಈ ಮಲ ಕುಂಬುಡನ <laughs> ಅಣ್ಣ ಮೊಬೈಲ್ ಬರೈತಂತೆ. ಮಿಸ್ ಕುಂಬುಡ, ಮಿಸ್ ಕುಂಬುಡ. ಅಜ್ಜಿ ಗಿಳಿ.
ಗಿಳಿ.
ಮೂಸೆ.
ಮೂಸೆ ಮೂಸೆ.
ಲಾಕ್ಡೌನ್ ಒಂಜಿ ಮಾರ್ರೆ.
ಆಗಮ ಸಿಕ್ಕಿನ ಮೂಸೆ ಅಲ್ಲ ಅಲ್ಲ ಪಾತ್ರ ಮೂಸೆ.
ಪುರಾನ್ ತಿಕ್ಕಿರು.
ನಾಗಮ ಸಿಕ್ಕಿ.
ಸ್ಮೈಲ್. <laughs> ಒಂಜಿ ಜೋರು ತೆಲಿಪು. ಅಮ್ಮ. ಇತ್ತೆ ಸುಮ್ಮಂತೆ ಸೂಪರ್ ಒಂಜಿ. ಅಮ್ಮ ಅಂತಲಿಗೆ ಅಮ್ಮ ಐತೆ ಕಣಕ್ಕ ಬೋದು ಬತ್ನಾತಿ ಯಾಂತಲಿತ್ತೆ ಪೂರ ರಫ್ ಮೊಬೈಲ್ ಬುಕ್ಕು ಪೂರ ಮುಂಡುಂಡು.
ಇಂದೆಟ್ ಏತ್ ಒಂದುಂಡು ಒಂದಿಜ್ಜಿ ಗೊತ್ತಾ? ದಾಯ್ತ ಪಂಡ ರಡ್ಡ್ ಸಬ್ಜೆಕ್ಟ್ ಮೂಜಿ ಸಬ್ಜೆಕ್ಟ್ ಪೂರ ದೆಟ್ಟಿಂಡು ಮಿಶ್ರ. ಉಂದು ರಫ್ ಏನ ಪೂರ. ಹಾಂ, ಮಿಶ್ರ ಬುಕ್ ಏನ ನೇ ಮಿಶ್ರ ಪುಸ್ತಕ ಉಂದು. ಮ್ಯಾಮ್ ಮ್ಯಾಮ್ ನಕ್ಲೆ ಮತ್ತೆ ಸ್ಪೀಡ್ ಬನ್ನಗ ಬರ ರಾವನ್ನಪ್ಪ ಮತ್ತೆ ಗೀಚಂತೆ ಪೋತ್ನ. ಮಧ್ಯಾಹ್ನದ ಪೊರ್ತು ಮತ್ತೆ ಬರೇನು ತೂಂಡ ತಿರ್ಪರ್ ಮಾರೆ. ಉಂದು ಮೆಲ್ಲ ಅಂದು ಸ್ಟಾರ್ಟಿಂಗ್ ಮ್ಯಾಮ್ ನಕ್ಲೆ ಕ್ಲಾಸ್ ಮನ್ಪುನಗ ಬರೇನು. ಉಂದುವೇ ಸ್ಪೀಡ್. ಉಂದು ರೈಪರ್ ಬೈಲೆಗಾತುಂಡು. ಎಂಚಿನ ಒಂಜಿ ಬ್ರೇಕ್ ಇಜ್ಜಿ ಮಾರ್ರೆ. ಅಕ್ಷರ ತೂಂಡ ತೆಲಿಪರ್ ತುಲಿಗೆ. ಬ್ರೇಕ್ ಬ್ರೇಕ್ ಇಜ್ಜಿ ಬರೈನಿಕ್. ತುಲೆ ಎಂಚುಂಡು ಅಕ್ಷರ. ಹ್ಞೂ ಹ್ಞೂ ಇಂದೆಟ್ ಬರ್ಕತ್ತ ಒಂಜಿ ನೋಡ್ಸಲ ಇಜ್ಜಿ. ಯಾನ್ ಮೊಬೈಲ್ ಓದುನು. ಬರ್ಕತ್ತ ಒಂಜಿ ನೋಡ್ಸಲ ಇಜ್ಜಿ, ಮೊಬೈಲ್ ಓದುನು. ಅದೇ ಮೂಲೆ ಫುಲ್ ಬರೇ ಇರ್ತೇನೆ. ಪೂರ ಲೆಕ್ಕದಲ್ಲಿ ಒಂದು ಪ್ರಬಂಧದ ಒಂಜಿ ಟಾಪಿಕ್ ಬರ್ತಿತ್ತಾರೆ ಬರೇನ ಪೂರ. ಬೊಕ್ಕ ಮೂಲು ಮತ್ತೆ ಏನು ನೋಡುದು ಮೂಲು ಫುಲ್ ಲೆಕ್ಕ. ಮೂಲು ತುಲಿ ಎಂಚಿನ ಗೀಚಟಿಗೆ ಗೊತ್ತಾ? ಇಂದೆನ ಎಮ್ ಸಿದ ಮತ್ತ ಎರಗಲ್ಲ ಎಮ್ ಸಿ ಓಡ ಬೋಂಡ ಒಂಚೂರು ಓದನೆವಾ. ಒಂಜಿ ಲಾಗ್ ಪಾಡೋಡು ದಾಲ ಒಂಜಿ ಲಾಗ್ ಮಲ್ತತ್ ಪಾಡ್ನು. ಎಮ್ ಸಿಗ್ ಎಂಚ ನೆಕ್ಕೆಂಚ ಸ್ವಾಗತ ಭಾಷಣ, ಧನ್ಯವಾದ ಭಾಷಣ ಮತ್ತ ಉಂದು ಮತ್ತೆ ಇನ್ನ ಕ್ಲಾಸ್ ನೋಟ್ಸ್. ನೆಕ್ಕೆಲ್ಲ ದಾಲ ಅರ್ಥ ಮತ್ತೆ ದಾಲ ಇಜ್ಜಿ. ಒಟ್ರಾಸಿ ಗೀಚೊಂದು ಪೋತುನಿ ಅದೇ. ಇದು ಮತ್ತೆ ಲಾಸ್ಟ್ ಇರ್ತು. ಅವು ಅರ್ಜೆಂಟ್ ಬನ್ನಾಗ ಲಾಸ್ಟ್ ಮ್ಯಾಮ್ ಬನ್ನಾಗ ಆ ಲಾಸ್ಟ್ ಪೇಜ್ ದೆಪ್ಪುನ ಸುರು ಒಟ್ಟೆ ಬರೆಪುನ ಒಟ್ರಾಸಿ. ಇದು ಮತ್ತೆ ಎಂಚ ಉಂಡು. ಮೂಲು ಬಾಕಿ, ಮೂಲು ಬಾಕಿ. ಮೂಲು ಆಡ್ಸತಕ್ಲ ಹಣೆ ಬರನೇ ಸರಿಜಿ. ಎಂಚಿನ ಬರೆಪ್ಪಡಿಗೆ ಮಾರ್ರೆ. ಬಾ ಬರೆಪ್ತೆ ಬರೆತೆ ಸಾಕಾಪುಂಡು. ಏರು ಯಾರು ಏತ್ ಸುಬ್ನ ಚೆನ್ನ ವನಸ್ ಮತ್ತ ಅದು ಒಂಚೂರು ಓದ್ಯೆ ನಾ. ಟಿವಿ ತೀಯ ಟಿವಿ ತೂದು ಓದ್ಯರ ಕುಲ್ಲುನ. ಅಂಚ ಓದುದು ಒಂಜಿ ರಡ್ಡ್ 10 ಮಾರ್ಕ್ಸ್ ರಡ್ಡ್ ಕ್ವಶನ್ ಓದಿ. ಅಂಚ ಪಿರಮ್ಮ ಕನಕ್ ಮತ ಪೋಯಿರು. ಅಂಚ ಮಧ್ಯಾಹ್ನದ ಲಾಗ್ ಕಂಟಿನ್ಯೂ ಅಂತ ಪಂಡದು ಇತ್ತೆ ಪಿರ ಲಾಗ್ ಕಂಟಿನ್ಯೂ ಅಂತನ. ಅಂಚ ಅಮ್ಮ ಸರಿ ಅಮ್ಮ ಅಜ್ಜಿ ಪೂಜೆ ಒಂದುಲ್ಲೆರ್. ಅಂಚ ಸಡನ್ ಒಂಜಿ ಲಾಗ್ ಮಲ್ಪ ಲಾಗನ್ನು ಕಂಟಿನ್ಯೂ ಅಂತ ಬಂದಾಂಡ್. ಇಜ್ಜನೆ ಯಾನ್ ದಾದಾನ ಕಂಟೆಂಟ್ ಇತ್ತಿನ ಮಾತ್ರ ಏನು ಲಾಗ್ ಮಲ್ಪುನತ. ನಾನು ಅಂಚ ನಾನು ತಿಕ್ಕನೆ ಬತ್ನೆ ಪೂರ ಲಾಗ್ ಪಾಡ್ನ ಅಂದುಲ್ಲೆ. ಅಂಚ ಇಜ್ಜಂಡ ಬಲಿ ಬಲಿಪಂದು ಇಜ್ಜಂಡ ಲಾಗ್ ಲಾಗ್ ಏಪಲ ಕಂಟೆಂಟ್ ತಿಕ್ಕೆರೆಗೆ ಇಜ್ಜಿ ಎಂಕ್. ಒಟ್ರಾಸಿ ಮಲ್ತ ಪಾಡ್ನ ನಾನು ದಾಲ ಅಂಚ ಅಂಚ ಮತ್ತೆ ಕತೆ ನನ್ನ ತೂಕದ ಚೂರು ಓದುನ ಬೊಕ ಪಿರ ಲಾಗನ ಎಂಡಿಂಗ್ ಕೊರಡತ್ತದ ಒಂಚೂರು ಓದುಪೆ. ಬೈ ಬರ್ಚಿತ್ತವಲ್ಲ ಗಾಯ್ಸಿತೆ. ಅಮ್ಮ ಕಲಿಗಲು ಬಜ್ಜಿ ಪೂಜೊಂದುಲ್ಲೆರ್. ಅಂಚ ಅಲ್ಲ ಬಜ್ಜಿ ಪಾಡ್ರ ಮುಲ್ಪ ಮುಲ್ಪಡ್ದು ಬಜ್ಜಿ ಕೊನೊದು ಅಲ್ಪ ಪಾಡ್ರ ಉಂಡು. ಸೊ ಅಂಚ ಇತ್ತೆ ಬಜ್ಜಿ ಪಾಡೋಡು. ಯಾನ್ ಇತ್ತೆ ಬಜ್ಜಿ ಪಾಡ್ದು ಕನಕ ಬತ್ತಾತದ್ದು ಪಿರ ಇತ್ತೆ ಅದೆಲ್ಲ ಒಂಜಿ ಲಾಗ್ ಮನ್ಪುಗ ಬಂದು ಮೊಬೈಲ್ ದಿತ್ತುನೈತೆ. ಅಂಚ ಇತ್ತೆ ಕುಡ್ಕ ಕುಡ್ನತ್ ಕುಡ್ನತ್ ಸೇರೋನ್ಕ ಅಮ್ಮನೊಟ್ಟುಗು.
ಹೇ ಗಾಯ್ಸ್, ಇತ್ತೆ ಯಾನ್ ಅಕ್ಕಲ ಇತ್ತೆ ಪೇಟೆಗೆ ಪೋಂದುಲ್ಲ. ಸೊ ನ್ಯೂ ಇಯರ್ ಅತ್ತನಿ, ಅಂಚ ಗಮ್ಮತ್ತಾಲಜಿ ಕೋಡೆಗ್ ಕೋರಿಗಜ್ಪು ಮುಗಿನ ಮೂಲೊಂಜಿ ಲೈಟ್ ಇಪ್ಪುನ. ಸೊ ಅಂಚೆ ಯಾನ್ ಮುಲ್ಪನೆ ಪಾತೆರೊಂದುಲ್ಲೆ. ಕೋರಿಗಜ್ಪು ಕೋಡೆ ಮುಗಿತನ. ಅಂಚೆ ಇನಿ ಇಂದು ಮನ್ಪುಗ ಬಂದ ದಾದ ಕೆತ್ತಿ ಮನ್ಪುಗ ಬಂದ. ಅಂಚೆ ಇತ್ತೆ ಪೋಂದುಲ್ಲೆ. ಅಂಚೆ ಮಲ್ಪ ಮಾತ್ರ ಲೈಟ್ ಇಪ್ಪುನ ತತ್ತನಲ್ಲ ಒಂಜಿ ಇಪ್ಪುನ ತೋಜುನ ಮಿತ್ತ್ ಲೈಟ್ ಒಂಜಿ. ಅವು ಅವು ಅತ್ತು ಇತ್ತು ಅದಾಯ್ತ ಬ್ರೈಟ್ ಇಜ್ಜಿ, ಒಂಚೂರು ಡಿಮ್. ಸೊ ಅಂಚೆ ಮಲ್ಪನೆ ಲಾಕ್ ಮಲ್ಪುನ ನಾ ಬನ್ನ ಕಂಟಿನ್ಯೂ ಅಂತ. ಬೈ ಗೈಸ್, ಎಂಕ್ಲ ಅಂಗಡಿಗೆ ಹೋದತ್ತ ಕೆತ್ತಿಂದಿ ಮುಲ್ಪ. ಅಂಚ ಯಾನ ಅಕ್ಕಲ ಅಂಗಡಿಗೆ ಹೋದು ಕೆತ್ತಿ ಬೊಕ ಒಂಜಿ ಬಿಸ್ಕೆಟ್ ತನ್ನತೆ. ಓಕೆ ಗೈಸ್, ಇನ್ನಿತ್ತೆ ಒಂಜಿ ವ್ಲಾಗ್ ನೀಡಿಗೆ ಮಾಡ್ಬೇಕ. ವಿಡಿಯೋ ಇಷ್ಟ ಆಗಿತ್ತು ಒಂಜಿ ಲೈಕ್ ಮಾಡ್ತೆ, ಅಂಚನೆ ಸಬ್ಸ್ಕ್ರೈಬ್ ಅಂತಂದ್ರೆ ನಮ್ಮ ಚಾನಲ್ ನಡತು ಒಂಜಿದ್ರೆ ಸಬ್ಸ್ಕ್ರೈಬ್ ಮಾಡ್ತೆ. ಓಕೆ, ವಿಡಿಯೋ ನಡಿಗೆ ಮಾಡ್ತಾರೆ. ಓಕೆ, ಬಾಯ್.